ಬಂದ ಹಣ ಬಂದ ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬಂದೆ.
ಓಡ್ಸೋಕ್ಕೆ ಸ್ಪೋರ್ಟ್ಸ್ ಬೈಕ್ ಬೇಕು, ಮೈಲೇಜು ಒಂದು ಆ್ಯಾವ್ರೇಜ್ ಇರಬೇಕು, ಅದ್ರ ಜೊತೆಗೆ ನೋಡೋಕ್ಕೆ ಒಳ್ಳೆ ಲುಕ್ ಇರಬೇಕು. ಸೊ ಆ ಥರ ಬೈಕ್ ಬೇಕು ಅಂತಂತ ಹೇಳಿದ್ರೆ N S two hundred purchase ಮಾಡ್ಬೋದು. ಬೈಕ್ ತೊಗೊಂಡು ಇಲ್ಲಿವರೆಗೂ ಯಾವುದೇ ಥರ ಪ್ರಾಬ್ಲಮ್ ಬಂದಿಲ್ಲ. ಸೊ ಪ್ರಾಬ್ಲಮ್ ಬಂದಿದ್ದು ಒಂದೇ, ಸೊ ಬ್ಯಾಕ್ ಸೈಡ್ದು ಬ್ರೇಕು. ಸೊ ಬ್ರೇಕ್ ಪ್ಯಾಡ್ ಸ್ವಲ್ಪ ಸಮ್ಟೈಮ್ಸ್ ಪ್ರಾಬ್ಲಮ್ ಬರುತ್ತೆ, ಇದೊಂದು ನೋಡ್ಕೊಬೇಕು. ಸೊ ಅದು ಬಿಟ್ಟರೆ ಸದ್ಯಕ್ಕೆ ಇಲ್ಲಿವರೆಗೂ ಯಾವುದೇ ಥರ ಪ್ರಾಬ್ಲಮ್ ಬಂದಿಲ್ಲ. ಅದರ ಜೊತೆಗೆ ಬೈಕ್ ಕೂಡ ಒಳ್ಳೆ ಕಂಡೀಷನಲ್ಲೇ ಇದೆ ಇಲ್ಲಿವರೆಗೂ. Around two thousand eight hundred ತನಕ ಓಡಿದೆ, ನಿಮ್ಗೆ ಆಲ್ರೆಡಿ ತೋರಿಸ್ದೆ. ಬಟ್ ಆದರೂ ಇಲ್ಲಿವರೆಗೂ ಒಳ್ಳೆ ಕಂಡೀಷನಲ್ಲಿದೆ. ಮತ್ತು ಅದೇ ರೀತಿ ಬೈಕ್ನ ನಾವು ಕೂಡ ಮೇಂಟೈನ್ ಮಾಡಬೇಕು. ಸೊ ಸುಮ್ಮನೆ ನೀವು ಬೈಕ್ ತೊಗೊಂಡು ಯೂಸ್ ಮಾಡಿ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿದ್ರೆ ಸೊ ತಪ್ಪು ನಮ್ಮದು ಇರುತ್ತೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೀವು ನೋಡ್ತಾ ಇರ್ಬೋದು, back one thirty bar seventy section tyre ಕೊಟ್ಟಿದ್ದಾರೆ. ಸೊ ಟೈರ್ ಡಿಸೈನ್ ನೋಡ್ತಾ ಇದ್ದರೆ ಈ ರೀತಿ ಇದೆ. ಸೊ ನನ್ನ ಶೋರೂಮಲ್ಲಿ ಒಂದೇ ಒಂದು ಪೀಸ್ ಇತ್ತು ಈ ರೀತಿ ಟೈರು. ಸೊ ನಾನು ಪರ್ಚೇಸ್ ಮಾಡುವಾಗ ಸೊ ಇದು ಈ ಟೈರ್ ಡಿಸೈನ್ ನೋಡಿ ಪರ್ಚೇಸ್ ಮಾಡಿದ್ದು.
ನಮಗೆಲ್ಲ ಗೊತ್ತಾಗೋಯ್ತು.
Front hundred bar eighty section tyre ಕೊಟ್ಟಿದ್ದಾರೆ. ಒಂದು ಬೈಕ್ನ ಸಸ್ಪೆನ್ಷನ್ ಬಗ್ಗೆ ಮಾತಾಡೋದಾದರೆ, ಬಂದು ಬೈಕ್ನ suspension upside down fork telescopic suspension ಇದೆ. Around thirty three M M diameter ಬರುತ್ತೆ. ಇನ್ನು ರೇರಲ್ಲಿ ಮೋನೋಸಾಕ್ ಸಸ್ಪೆನ್ಷನ್ನು ನೈಟ್ರಾಕ್ಸ್ದು ನೋಡ್ತಾ ಇದ್ದೀರಾ.
तू समझा? हाँ। नहीं, तू समझा नहीं।
ಇನ್ನು ಈ ಒಂದು ಗಾಡಿಯಲ್ಲಿ ಮೈನ್ ಕಾಂಪೊನೆಂಟ್ ಬಂದ್ಬಿಟ್ಟು ಇಂಜಿನ್ನು. ಸೊ ಇಂಜಿನ್ ಬಂದ್ಬಿಟ್ಟು ನಿಮಗೆ one ninety nine point five C C ಸಿಗುತ್ತೆ ವಿತ್ ಲಿಕ್ವಿಡ್ ಕೂಲ್ಡ್ ಇಂಜಿನ್ನು. ಮತ್ತು spark plug triple spark plug ಸಿಗುತ್ತೆ. ಸೊ ಈ ಕಡೆ ಒಂದಿದೆ, ಇನ್ನೊಂದು ತೋರಿಸ್ತೀನಿ, ಇನ್ನೂ ಎರಡು. ಸೊ ಅರೌಂಡ್ ಇಲ್ಲಿ ಎರಡಿದೆ, ಇಲ್ಲೂ ಒಂದಿದೆ ಮತ್ತು ಒಳಗಡೆ ಒಂದಿದೆ.
ಆಯ್ತು, ಆಮೇಲೆ?
ಇನ್ನು ಒಂದು ಗಾಡಿಯಲ್ಲಿ ಗ್ರಾಫಿಕ್ಸ್ ಡಿಸೈನ್ ನೋಡೋದಕ್ಕೆ ಈ ಥರ ಸಿಗುತ್ತೆ. ಸೊ ಬ್ಯಾಕ್ ಸೈಡಲ್ಲಿ ಎನ್ ಎಸ್ ಟೂ ಹಂಡ್ರೆಡ್ ಈ ಥರ ಗ್ರಾಫಿಕ್ಸ್ ಡಿಸೈನ್ ನೋಡೋದಕ್ಕೆ ಸಿಗುತ್ತೆ. ಅದ್ರ ಜೊತೆಗೆ ಫ್ರಂಟಲ್ಲಿ ಟೂ ಹಂಡ್ರೆಡ್ ಅಂತ ಗ್ರಾಫಿಕ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದೊಂದು ನೋಡ್ಬೋದು. ಈ ಒಂದು ಗಾಡಿಯ ಬ್ರೇಕ್ ಬಗ್ಗೆ ಮಾತಾಡೋದಾದರೆ Grimeca brake front three hundred M M disc ಸಿಗುತ್ತೆ. So with dual channel A B S. ಇನ್ನು ರೇರ್ ಬ್ರೇಕ್ ಬಗ್ಗೆ ಮಾತಾಡೋದಾದರೆ so two thirty M M disc ಸಿಗುತ್ತೆ, ಅದ್ರ ಜೊತೆಗೆ with dual channel A B S. ಇನ್ನು ಒಂದು ಗಾಡಿ ಮೈಲೇಜ್ ಬಗ್ಗೆ ಮಾತಾಡೋದಾದರೆ ಅರೌಂಡ್ ನಿಮಗೆ thirty five to forty kilometre ಕೊಡುತ್ತೆ. ಸೊ ಡಿಪೆಂಡ್ಸು ನೀವು ಯಾವ ರೀತಿ ರೋಡಲ್ಲಿ ಓಡಿಸ್ತಾ ಇದ್ದೀರಾ ಅಂತ. ಸೊ ಅಕಸ್ಮಾತ್ ನೀವೇನಾದರೂ ಇದೇ ಬೈಕ್ನ ಸಿಟಿಯಲ್ಲಿ ಓಡಿಸ್ತೀರಾ ಅಂತ ಹೇಳಿದ್ರೆ ಅರೌಂಡ್ ನಿಮಗೆ thirty five thirty six around ಅಲ್ಲಿ ಆ ರೇಂಜಲ್ಲಿ ಬರುತ್ತೆ. ಸೊ ಅದೇನಾದರೂ ನೀವು ಲಾಂಗ್ ರೈಡಲ್ಲಿ ಎತ್ಕೊತೀರಾ ಅಂತ ಹೇಳಿದ್ರೆ ತರ್ಟಿ ಏಯ್ಟ್ ಟು ಫಾರ್ಟಿ ನಿಮಗೆ ಮೈಲೇಜ್ ಬರುತ್ತೆ.
ನೀವೇನಾದರೂ ಸಿಟಿಯಲ್ಲಿ ಮತ್ತು ಲಾಂಗ್ ರೈಡ್ಗೆ ಎರಡೂ ಯೂಸ್ ಮಾಡುವಂಥ ಬೈಕ್ ಬೇಕು ಮತ್ತು ಅರೌಂಡ್ ನನಗೆ ಒಂದು mileage thirty five to forty okay ಅಂತ ಹೇಳಿದ್ರೆ, ಸೊ ಈ ಒಂದು ಬೈಕ್ನ ಸಜೆಸ್ಟ್ ಮಾಡ್ತೀನಿ. ಸೊ ನೀವು ಬೈಕ್ನ ಪರ್ಚೇಸ್ ಮಾಡ್ಬೋದು. ಸೊ ಇವಾಗ ಜಿ ಎಸ್ ಟಿ ಕೂಡ ಕಡಿಮೆ ಆಗಿದೆ. ಅರೌಂಡ್ ನಾನು ಪರ್ಚೇಸ್ ಮಾಡಿದಾಗ ಟೂ ಲ್ಯಾಕ್ ಫೈವ್ ತೌಸಂಡ್ ಇತ್ತು, ಇವಾಗ ಟ್ವೆಂಟಿ ಫೈವ್ ತೌಸಂಡ್ ಇನ್ನೂ ಕಡಿಮೆ ಆಗಿದೆ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಈ ಒಂದು ರೇಂಜಲ್ಲಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ನನ್ನ ಒಪಿನಿಯನ್ ಓಕೆ, ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.